ಪರಮ ತಪಸ್ವಿ, ನಮ್ಮ ಭಾಗದ ನಡೆದಾಡುವ ದೇವರೆಂದೇ ಹೆಸರಾದಂಥ ಸದ್ಗುರು ಗಫೂರ್ ತಾತನವರು ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ವೇದಿಕೆಯನ್ನ ಅಲಂಕೃತರಾಗಿ ಶಿವನಾಮದೊಂದಿಗೆ ಮೆರವಣಿಗೆ ಜೊತೆಯಲ್ಲಿ ಪರಮ ಪೂಜ್ಯರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಯನ್ನು ಆಗಮಿಸುತ್ತಾ ಇದ್ದಾರೆ. ಭಕ್ತಾದಿಗಳು ಎಲ್ಲೇ ಕುಳಿತಿದ್ರು ಕೂಡ ವೇದಿಕೆಯ ಮುಂಭಾಗದಲ್ಲಿ ಬಂದು ಸುಂದರವಾದ ಸಂಜೆಯಲ್ಲಿ ತುಲಾಭಾರ ಸೇವೆಯನ್ನು ತಾವೆಲ್ಲರೂ ಕಣ್ತುಂಬ ನೋಡಿ ಕಣ್ತುಂಬಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಗುರುರಾಯ ಅಬ್ಬಾಸ್ ಅಲಿ ತಾತನವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ತಮ್ಮೆಲ್ಲ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇವೆ. 15ನೇ ತುಲಾಭಾರ, 115ನೇ ತುಲಾಭಾರ ಮೇಘರಾಜನ ಜೊತೆಯಲ್ಲಿ ನಡೆಯುವಂಥ ತುಲಾಭಾರ ತಾವೆಲ್ಲರೂ ನೋಡಿ ಪುಣ್ಯಾತ್ಮರಾಗಬೇಕಂತೇಳಿ ತಮ್ಮೆಲ್ಲ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳುತ್ತಾ, ಎಷ್ಟೇ ದೂರ ಇದ್ರೂ ಕೂಡ ವೇದಿಕೆಯ ಮುಂಭಾಗದಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮೆಲ್ಲ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಪರಮ ಪೂಜ್ಯರ ಮೆರವಣಿಗೆ ವೇದಿಕೆಯ ಮುಂಭಾಗದಲ್ಲಿ ಸದ್ಯದಲ್ಲಿಯೇ ಇದೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ವೇದಿಕೆ ಮುಂಭಾಗದಲ್ಲಿ ಬರಬೇಕಂತೇಳಿ ವಿನಂತಿಸಿಕೊಳ್ಳುತ್ತೇವೆ. ರಸದೌತಣವನ್ನೇ ನೀಡಿರುವಂಥ ನಮ್ಮ ಭಾಗದ ಖ್ಯಾತ ಗಾಯಕರಾದ ಗದುಗಿನ ಗಾನಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರ ಶಿಷ್ಯಂದಿರಾದ ಅವರ ಸೇವೆಯನ್ನು ಕೂಡ ಸದಾಕಾಲ ಮಾಡಿ ಅವರ ಜೊತೆಯಲ್ಲಿ ಒಡನಾಡಿರುವಂಥ ಶರಣಶ್ರೀ ಪಂಡಿತ ಅಮರೇಶ್ ಗವಾಯಿಗಳು. ಇಂಥ ಗವಾಯಿಗಳು ನಮಗೆ ಸಿಗೋದು ಭಾಳ ಅಪರೂಪ. ನಮ್ಮಂಥವ್ರು ಸಿಗ್ತೀವಿ, ಇನ್ನೊಬ್ರಂಥವ್ರು ಸಿಗ್ತೀವಿ. ಯಾಕಂತಂದ್ರೆ ಬೆಂಗಳೂರಲ್ಲಿ ಜೀವನ ಮಾಡಿರುವಂಥವ್ರು ಇವರು. ಇನ್ನೇನು ನಿಮಗೆ ತಿಳಿಯುವಂಗೆ ಹೇಳ್ಬೇಕಂತಂದ್ರೆ, ನೀವೇನು ಮನೆಯಲ್ಲಿ ನೋಡ್ತಿರಲ್ಲ ಪುಟ್ಟಗೌರಿ ಕಾರ್ಯಕ್ರಮ, ಪುಟ್ಟಗೌರಿ ಧಾರಾವಾಹಿ ನೋಡ್ತಿರಲ್ಲ, ಆ ಪುಟ್ಟಗೌರಿ ಧಾರಾವಾಹಿಕ ಸಂಗೀತ ನಿರ್ದೇಶನ ಮಾಡಿದವರೇ ಇವರು.
ಅಂಥವ್ರು ನಮ್ಮ ಭಾಗದವ್ರು ಅದಾರಲ್ಲಿ. ಅದೇನಂತಾರಲ್ಲ, ಇದ್ದೂರು ಮದ್ದಲ್ಲ ಅಂತ. ಅದಕ್ಕೆ ನಾವು ಹೆಂಗ್ಸತ್ತಿದ್ರ ಇಲ್ಲಿ ಯಾರಿಗೂ ಗೊತ್ತಾಗಲ್ಲ, ಎಷ್ಟು ಇದ್ರು ಹೊರಗಡೆ ಗೊತ್ತಾಗ್ತದೆ. ನಾವು ಎಷ್ಟೊತ್ತಿದ್ರು ಇಲ್ಲಿ ಹಳ್ಳಿಯವರು ಹಳ್ಳಿಯಾಗ ತಾಸ್ತಾರೆ ನಮ್ಗೆಲ್ಲರಿಗೂ. ಅವ್ರು ಯಾವಾಗ್ಲೂ ಹಾಡಿದಾಗ ನೀವೇನು ಕೇಳಿರ್ತಿರಲ್ಲ, ನೀವೇನು 1 ರೂಪಾಯಿ ಕೊಡೋದು ಬೇಡ, ಹಾಡಿದ ತಕ್ಷಣ ಅವ್ರು ಚಪ್ಪಾಳೆ ಹೊಡೆದ್ರೆ ಅದೊಂದು ದೊಡ್ಡ ಪ್ರೋತ್ಸಾಹ ಅದು. ನೀವೆಲ್ಲ ಭಕ್ತಾದಿಗಳು ಅದನ್ನ ಮಾಡ್ಬೇಕು ನೀವು. ತದನಂತರ ವೇದಿಕೆಯಲ್ಲಿ ಇಷ್ಟು ಮಳೆ ಬಂದ್ರು ಕೂಡ ತಬಲಾ ತೆಗೆದು ತಬಲಾ ಬಾರಿಸ್ತಾರಲ್ಲ ನಿಜಗುಣಪ್ಪಣ್ಣವರು, ಅವರು ದೊಡ್ಡ ಮನಸ್ಸು, ದೊಡ್ಡ ಪಂಡಿತರು. ಅವರು ಅವ್ರ ಬಗ್ಗೆ ಮಾತಾಡೋಷ್ಟು ನಮ್ಗೆ ಯೋಗ್ಯರಲ್ಲ. ಅವರು ಕೂಡ ವಂದನೆಗಳನ್ನು ತಿಳಿಸುತ್ತಾ ಪರಮ ಪೂಜ್ಯರು ಸಾಂಬಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಸದ್ಗುರು Abbasali Thatha Maharaj ಕಿ, ಸದ್ಗುರು ಕಪೂರ್ ತಾತ ಮಹಾರಾಜ್ ಕೋ, ಮಾತಾ ಶ್ರೀ ಗೌಶಿಯ ಬೇಗಂ ಮಾತಾ ಕಿ. ಸಾಂಬ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಪರಮ ಪೂಜ್ಯ ಸದ್ಗುರು ಅಬ್ಬಾಸ್ ಅಲಿ ತಾತನವರು ಇನ್ನೇನು ವೇದಿಕೆಯನ್ನು ಅಲಂಕರಿಸುತ್ತಾರೆ. ಆದ ಕಾರಣ ಭಕ್ತಾದಿಗಳು ಎಲ್ಲೇ ಇದ್ರೂ ಕೂಡ ವೇದಿಕೆ. ಸಾಂಬ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಸದ್ಗುರು Abbasali Thatha Maharaj ಕಿ, ಸದ್ಗುರು Abbasali Thatha Maharaj ಕಿ, ಸದ್ಗುರು ಕಪೂರ್ ತಾತ ಮಹಾರಾಜ್ ಕಿ. ಸಾಂಬ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಭವಯಮ್ಮ ಭೂಷೆಯ ಅರವಿನ ಆಲಾಯಿ ಮೂರು ಗೂಡಿದಲ್ಲಿ ಮೊಹರಮ್ಮ ಮಾಡಿದೆನ. ಜರ್ಬರ್ ಲಟ್ ಫಟ್ ಖತಾಲ ರಾತ್ರಿ, ಜರ್ಬರ್ ಲಟ್ ಫಟ್ ಖತಾಲ ರಾತ್ರಿ, ಬಲ ಮಾಡಿದ. ಸತ್ತುಳ ಶರಣರು ಪೈಗಂಬರು. ಸತ್ಯವ ತೋರಿದರು, ಸತ್ಯವ ಸೇರಿದರು, ಸತ್ಯವ ತೋರಿದರು, ಸತ್ಯವ ಸೇರಿದರು. ಸತ್ತು ಸಾಯದಂಗ ಇದ್ದು ಇಲ್ಲದಂಗ, ಸತ್ತು ಸಾಯದಂಗ ಇದ್ದು ಇಲ್ಲದಂಗ, ಮುಕ್ತಿ ಮತಿ ಮರಣ ಹೈತಾದ ಬಹುಶಃ ಆಡಿದೆನು, ಆಲಯಿ ಆಡಿದೆನು, ಬಹುಶಃ ಆಡಿದೆನು, ಬಹುಶಃ ಆಡಿದೆನು, ಮೊಹರಮ ತಲಾಯಿ ಆಡಿದೆನು, ಬಹುಸೆಯಾಡಿದೆನು, ಮೊಹರಂ ತಲಾಯಿ ಆಡಿದೆನು. ಭವ ಎಂಬ ಭವಸೆಯ ಅರಿವಿನ ಅಲಾಯಿ, ಭವ ಎಂಬ ಭವಸೆಯ ಅರಿವಿನ ಅಲಾಯಿ, ಮೂರು ಗುಡಿನಲ್ಲಿ ಮೊಹರಮ್ಮ ಮಾಡಿದೆನು. ಬಹುಸೆಯಾಡಿದೆನು, ಅಲಾಯಿ ಆಡಿದೆನು, ಬಹುಸೆಯಾಡಿದೆನು, ಬಹುಸೆಯಾಡಿದೆನು, ಮೊಹರಂ ತಲಾಯಿ ಆಡಿದೆನು. ಓ ಬಹುಸೆಯಾಡಿದೆನು, ಮೊಹರಂ ತಲಾಯಿ ಆಡಿದೆನು. ತನುವೆಂಬ ನಿಜವಾದ ಮಸೂತಿಯಳು, ತನುವೆಂಬ ನಿಜವಾದ ಮಸೂತಿಯಳು, ಪಂಚತತ್ವವೆಂಬ ಪಂಜಗಳನ್ನು ಸಿಂಗರಿಸಿ ಕೂಡಿಸಿ, ಇರಾ ಪಿಂಗಳೆಂಬ ಹಸನ ಹುಸನೆಯರ, ಇಡಾ ಪಿಂಗಳೆಂಬ ಹಸನ ಹುಸನೆಯರ ಮಹಾಂತ ನೀದ ಮೌಲಾನಿಗೆ ತನ ಒಪ್ಪಿಸಿನ. ಬಹುಸೆಯಾಡಿದನು, ಅಲಾಯಾಡಿದನು, ಬಹುಸೆಯಾಡಿದೆನು, ಬಹುಸೆಯಾಡಿದೆನು, ಮೊಹರಂ ಕಲಾಯಿ ಆಡಿದೆನು, ಬಹುಸೆಯಾಡಿದೆನು, ಮೊಹರಂ ಕಲಾಯಿ ಆಡಿದೆನು. ಹರನಡೆ ನುಡಿಗಳೆಂಬ ಲಾಡಿಯ ಮಾಡಿ, ಹರನಡೆ ನುಡಿಗಳೆಂಬ ಲಾಡಿಯ ಮಾಡಿ, ಹರಕೆಯು ಬೇಡಿ ಕೊರಳನು ಹಾಕಿ, ವರ ಪಂಚಾಕ್ಷರಿ ಮಂತ್ರ ಪಾತ್ರೆಯನ್ನು ಭೂದಾನ ತಂಬೂರಿ ಮಾಡಿ ಫಕೀರಗುಣಿಸಿದನ, ಫಕೀರಗುಣಿಸಿದನ.
ಬಹುಶಃ ಆಡಿದೆನು, ಮೊಹರಂ ಕಲಾಯಿ ಆಡಿದೆನು, ಬಹುಶಃ ಆಡಿದೆನು, ಮೊಹರಂ ಕಲಾಯಿ ಆಡಿದೆನು. ಭವ ಎಂಬ ಭಾಷೆಯ ಅರವಿನ ಆಲಾಯಿ, ಭವ ಎಂಬ ಭಾಷೆಯ ಅರವಿನ ಆಲಾಯಿ, ಮೂರು ಗೋಡಿನಲ್ಲಿ ಮೊಹರಂ ಮಾಡಿದೆನು, ಬಹುಶಃ ಆಡಿದೆನು, ಅಲಾಯಿ ಆಡಿದೆನು, ಬಹುಶಃ ಆಡಿದೆನು, ಬಹುಶಃ ಆಡಿದೆನು, ಮೊಹರಂ ಕಲಾಯಿ ಆಡಿದೆನು. ದೇಶ ಯೋಜನರ ಜಾತಿ ಮುಸಲ್ಮಾನರ ಜರ್ಬರ್ ಲಟ್ ಪಟ್ ಕತಾಲ ರಾತ್ರಿ, ಜರ್ಬರ್ ಲಟ್ ಪಟ್ ಕತಾಲ ರಾತ್ರಿ, ಅಧರರೇರದರ ದಪನ ಮಾಡಿನ ಸತ್ತುಳ್ಳ ಶರಣರು ಕೈವಂಬವರು, ಸತ್ಯವ ತೋರಿದರು, ಸತ್ಯವ ಸೇರಿದರು, ಸತ್ಯವ ತೋರಿದರು, ಸತ್ಯವ ಸೇರಿದರು. ಸತ್ತು ಸಾಯದಂಗ ಇದ್ದು ಇಲ್ಲದಂಗ ಅಪ್ಪನವರು ಹುಟ್ಟುಕೊಂಡ್ರು, ಪ್ರಪ್ರ ಮಾಡಿದ್ರು ಎಲ್ಲರೂ. ಆದ್ರೆ ಮತ್ತೆ ಅವ್ರಿಗೆ ಸಾವಿಲ್ಲ, ಎಂದೆಂದೂ ಕೂಡ ಸಾವಿಲ್ಲ. ನಮ್ಮನ್ನ ಅವರು ರಕ್ಷಣೆ ಮಾಡ್ಲಕ್ಕ ಅವರು ಮತ್ತೊಮ್ಮೆ ಹುಟ್ಟಿ ಹುಟ್ಟಿ ಬರ್ತಾರ. ಆ ಒಂದು ಕಾರ್ಯಕ್ರಮವನ್ನು, ಆ ಒಂದು ಹಬ್ಬವನ್ನು ನಾವು ಎಂದೆಂದಿಗೂ ಈ ಕಾಲದಲ್ಲಿ ಅಳಿಲಾರದಂತೆ ನಾವು ಆ ಸೇವೆಯನ್ನು ಮಾಡ್ಕೊಂಡು ಹೋಗ್ಬೇಕು. ಆ ಶಕ್ತಿಯನ್ನು ಕೂಡ ಆ ಗುರುಮಾರಾಯ ನಮ್ಮೆಲ್ಲರಿಗೂ ಕೊಡಬೇಕು. ಅವ್ರಿಗೆ ಎಂದೆಂದೂ ಸಾವಿಲ್ಲ ಅಂತೇಳಿ ಈ ಮೂಲಕ ನಾವು ಹಾಡಿನ ಮೂಲಕ ಹೇಳ್ತೇವೆ. ಚಪ್ಪಳೆ ಬರ್ಲಿ. ಸತ್ತು ಸಾಯದಂಗ ಇದ್ದು ಇಲ್ಲದಂಗ, ಸತ್ತು ಸಾಯದಂಗ ಇದ್ದು ಇಲ್ಲದಂಗ, ಮುಕ್ತಿ ಮದಿ ಮಲದ ಹೈಕ್ಯಾದ ಬೇಡವಾಳ. ದೋಸೆ ಆಡಿದೆನು, ಆಲಯಿ ಆಡಿದೆನು, ದೋಸೆ ಆಡಿದೆನು, ದೋಸೆ ಆಡಿದೆನು, ಮೊಹರಂ ಕಲಾಯಿ ಆಡಿದೆನು, ದೋಸೆ ಆಡಿದೆನು, ಮೊಹರಂ ಕಲಾಯಿ ಆಡಿದೆನು.
ಮೊಹರಂ ಕಲಾಯಿ ಆಡಿದೆನು, ಮೊಹರಂ ಕಲಾಯಿ ಆಡಿದೆನು, ಮೊಹರಂ ಕಲಾಯಿ ಆಡಿದೆನು.